ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಆಸೆ ಸೀರಿಯಲಲ್ಲಿ ಏನಾಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ರೋಹಿಣಿ ಹಾಸ್ಪಿಟಲ್ಗೆ ಚೆಕಪ್ಗೆ ಅಂತ ಹೇಳಿ ಹೋಗಿರ್ತಾಳೆ. ಒಂದು ವರ್ಷ ಆದರೂ ಇನ್ನೂ ಮಕ್ಕಳಾಗಿರಲ್ಲ, ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಹೇಳಿ ಚೆಕಪ್ ಮಾಡಿಸೋದಕ್ಕೆ ಡಾಕ್ಟರ್ ಹತ್ರ ಹೋಗಿರ್ತಾಳೆ. ಡಾಕ್ಟರ್ ಚೆಕಪ್ಪು ಮಾಡ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಕಳಿಸ್ತಾರೆ. ಇದ್ರ ಜೊತೆಗೆ ಅದೇ ಹಾಸ್ಪಿಟ್ಲಿಗೆ ಮೀನಾನು ಮತ್ತು ಮೀನಾ ತಂಗಿ ಇಬ್ಬರು ಬಂದಿರ್ತಾರೆ. ಯಾಕೆ ಮೀನಾ ತಂಗಿ ಡಿಸ್ಟಿಂಕ್ಷನಲ್ಲಿ ಪಾಸಾಗಿರ್ತಾಳೆ, ಇಂಟರ್ವ್ಯೂಗೆ ಅಂತ ಹೇಳಿ ಅದೇ ಹಾಸ್ಪಿಟ್ಲಲ್ಲಿ ಬಂದಿರ್ತಾಳೆ. ಮೀನಾ ಕೂಡ ಬಂದಿರ್ತಾಳೆ. ಮೀನನಿಗೆ ಹೂ ಕಟ್ಟೋ ಆರ್ಡರ್ ಬಂತು ಅಂತ ಹೇಳಿ ಅವ್ರ ತಂಗಿ ಹತ್ರ ಮಾತಾಡಿಕೊಂಡು ಅವಳು ಹೊರಟೋಗ್ತಾಳೆ. ಅವಳು ಹೊರಟು ಹೋದ್ಮೇಲೆ ಮೀನಾ ತಂಗಿ ರೋಹಿಣಿನ ಮತ್ತು ಅವಳ ಫ್ರೆಂಡ್ನ ಇಬ್ಬರೂ ನೋಡ್ತಾಳೆ. ಅವಾಗ ಅವಳಿಗೆ ಡೌಟ್ ಬರುತ್ತೆ, ಇವ್ರು ಯಾಕೆ ಇಲ್ಲಿದ್ದಾರೆ ಅಂತ ಹೇಳಿ. ಅಷ್ಟೊತ್ತಿಗೆ ರೋಹಿಣಿ ಮತ್ತು ರೋಹಿಣಿ ಫ್ರೆಂಡು ಬಿಲ್ ಕಟ್ಟೋದಕ್ಕೆ ಅಂತೇಳಿ ಬಿಲ್ ಕೌಂಟರ್ ಹತ್ರ ಬಂದು ಬಿಲ್ ಕೂಡ ಕಟ್ತಾರೆ. ಕನಕ ಇನ್ನೇನು ಮಾತಾಡಿಸ್ಬೇಕು ಅನ್ನೋ ಬರೋ ಅಷ್ಟರಲ್ಲಿ ವಾರ್ಡ್ ಬಾಯ್ ಬಂದು ಕರೆದ್ಬಿಡ್ತಾನೆ. HR ಕರೀತಿದ್ದಾರೆ, ಇಮಿಡಿಯೇಟಾಗಿ ಹೋಗಿ ಮೀಟ್ ಮಾಡಿ ಅಂತ. ಅವಳು ಹೊರಟೋಗ್ತಾಳೆ. ಇವರಿಬ್ಬರು ಸಹ ಬಿಲ್ ಕಟ್ಟಿ ಮನೆಗೆ ಹೊರಡ್ತಾರೆ. ಈ ಕಡೆ ಮೀನಾ ಮತ್ತು ಹೂ ಕಟ್ಟೋದಕ್ಕೆ ಅಂತ ಹೇಳಿ ಒಪ್ಕೊಂಡಿರ್ತಾಳಲ್ವ, ಅಲ್ಲಿಗೆ ಹೋಗ್ತಾಳೆ. ಆವಾಗ ಅವಕ್ಕ ಹೇಳ್ತಿರ್ತಾರೆ, ಅಂತೂ ಇಂತೂ ನಿನ್ನ ಜವಾಬ್ದಾರಿ ಒಂದು ಹಂತಕ್ಕೆ ಬಂದಿದೆ, ಮಂಜ ಕೂಡ ಒಳ್ಳೆ ಬುದ್ಧಿ ಕಲ್ತ್ಬಿಟ್ರೆ ನಿನ್ನ ಜವಾಬ್ದಾರಿ ಅಂತೂ ಮುಗಿಯುತ್ತಮ್ಮ ಅಂತ ಹೇಳಿ ಮೀನನ ಹತ್ರ ಅವಳು ಮಾತಾಡ್ತಿರ್ತಾರೆ. ಅಷ್ಟೊತ್ತಿಗೆ ಕನಕ ಫೋನ್ ಮಾಡಿ ಹೇಳ್ತಾಳೆ, ಅಕ್ಕ ನಾನು ಇಂಟರ್ವ್ಯೂಲಿ ಪಾಸ್ ಆದೆ ಅಂತ. ಇಬ್ಬರು ಖುಷಿಯಿಂದ ಮಾತಾಡ್ತಿರ್ತಾರೆ. ಸರಿ ನಾನು ಫೋನ್ ಇಡಲ್ಲ ಅಂತ ಮೀನಾ ಹೇಳ್ತಾಳೆ. ಅಷ್ಟೊತ್ತಿಗೆ ಕನಕ ಹೇಳ್ತಾಳೆ, ಇಲ್ಲ ಅಕ್ಕ ಇನ್ನೂ ಒಂದು ವಿಷಯ ಹೇಳಬೇಕು, ನಿಮ್ಮ ಮನೇಲಿ ರೋಹಿಣಿ ಅಂತ ಇದ್ದಾರಲ್ಲ, ಅವರು ಕೂಡ ಹಾಸ್ಪಿಟಲ್ಗೆ ಬಂದಿದ್ರು ಅಂತ. ಅವ್ರು ಯಾಕೆ ಬಂದಿದ್ರು, ಅದು ಮೆಟರ್ನಿಟಿ ಹಾಸ್ಪಿಟ್ಲ್ ಅಲ್ವಾ, ಅವ್ರು ಏನಾದರೂ ಕನ್ಸೀವ್ ಆಗಿದ್ದಾರಾ ಅಂತ ಮೀನಾ ಹೇಳ್ತಾಳೆ. ಅದು ನನಗೆ ಗೊತ್ತಿಲ್ಲ ಅಕ್ಕ, ನಾನೇನು ಕೇಳೋಕ್ಕೆ ಹೋಗಿಲ್ಲ ಅಂತ ಕನಕ ಹೇಳ್ತಾಳೆ. ಮನೇಲೂ ಒಂಥರ ಇರ್ತಾರೆ, ತಾಯಿ ಆಗಿದ್ರೂ ಆಗಿರ್ಬೋದು ಅಂತ ಹೇಳಿ ಮೀನಾ ತುಂಬಾ ಖುಷಿ ಪಡ್ತಾಳೆ. ಅವಳು ಅಲ್ಲಿ ಹೂ ಕಟ್ಟೋ ಅಕ್ಕನಿಗೆ ಹೇಳ್ಬಿಟ್ಟು ಹೊರಡ್ತಾಳೆ, ಅಕ್ಕ ನಾನು ಹೊರಡ್ತೀನಿ ಅಂತ. ಯಾರು ಕನ್ಸೀವ್ ಆಗಿರೋದು ಅಂತ ಆ ಅಕ್ಕ ಇವಳನ್ನ ಕೇಳಿದಾಗ ನಮ್ಮ ಓರ್ಗೀತೆ ಅಂತ ಇವಳು ಹೇಳ್ತಾಳೆ. ಸರಿ ಹೋಗುವಾಗ ಹೂವು ಮತ್ತು ಸ್ವೀಟ್ ತಗೋಗು ಅಂತ ಹೇಳಿ ಆ ಅಕ್ಕನೂ ಕೂಡ ಹೇಳಿ ಕಳಿಸ್ತಾರೆ. ಮೀನಾ ಅಲ್ಲಿಂದ ಹೊರಟು ಬಂದು ಮನೇಲಿ ಬಂದು ಕೇಸರಿ ಬಾತ್ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಸೂರ್ಯ ಬಂದು ನೋಡ್ತಾನೆ. ಏನೇ ಇದು ತಂಗಿ ಡಿಸ್ಟಿಂಕ್ಷನಲ್ಲಿ ಬಂದಿರೋ ಖುಷಿಗೆ ಘಮ ಘಮ ಅಂತ ಏನೋ ಮಾಡ್ತಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ಅವಳು ಹೇಳ್ತಾಳೆ, ಅದೂ ಒಂದು ಕಾರಣನೇ ರೀ ಅಂತ ಹೇಳ್ತಾಳೆ. ಅದೂ ಒಂದು ಕಾರಣ ಅಂದರೆ ಇನ್ನೊಂದು ಕಾರಣ ಏನಿದೆ ಅಂತ ಕೇಳಿದಾಗ ಅವನು ಆ ವಿಷಯ ನನಗೂ ಗೊತ್ತಿಲ್ಲ, ನಾನು ಅದನ್ನು ತಿಳ್ಕೊಬೇಕು, ಹೇಳ್ತೀನಿ ಇರಿ ಅಂತ ಹೇಳಿ ಹೇಳ್ತಾಳೆ. ಆಮೇಲೆ ಕೇಸರಿ ಬಾತ್ ಹೇಗಿದೆ ಟೇಸ್ಟ್ ಮಾಡಿ ನೋಡಿ ಅಂತ ಅವನಿಗೂ ಸ್ವಲ್ಪ ಕೊಡ್ತಾನೆ. ಅವನು ಟೇಸ್ಟ್ ಮಾಡಿಬಿಟ್ಟು ಸಖತ್ತಾಗಿದೆ, ಎಣ್ಣೆಲಿ ಮಿಕ್ಸ್ ಮಾಡೋ ನೀರು ಥರ ತುಪ್ಪನೂ ಸಕ್ಕರೆನೂ ಬೆರೆತು ತುಂಬಾ ಟೇಸ್ಟಿಯಾಗಿದೆ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಕೋಪ ಮಾಡ್ಕೊಂಡು ನೋಡ್ತಾ ಇರ್ತಾಳೆ. ಅಷ್ಟರಲ್ಲಿ ನಾನು ಹೊರಗಡೆ ಇರ್ತೀನಿ, ನೀನು ಮಾಡಿಬಿಟ್ಟು ತಗೋಬಾ ಅಂತ ಸೂರ್ಯ ಹೊರಟ್ಬಿಡ್ತಾನೆ. ಇಷ್ಟೊತ್ತಿಗೆ ಈ ಕಡೆ ಶಾಂತಿ ಬಡ್ಕೊತಾ ಇರ್ತಾಳೆ, ಮೀನಾ ಅಡುಗೆ ಮನೆಗೆ ಹೋಗಿ ಅರ್ಧ ಗಂಟೆ ಇತ್ತು, ಇನ್ನೂ ಏನೂ ಮಾಡಲಿಲ್ವೇನೆ ಅಂತ. ಅದಕ್ಕೆ ಬಂದೆ ಅತ್ತೆ ಅಂತಾಳೆ. ಅವಾಗಿಂದ ಬಂದೆ ಬಂದೆ ಅಂತ ಹೇಳ್ತಾನೆ ಇದೆಯಾ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇದೇನು ಹೋಟೆಲೆಲ್ಲ ಟೈಮ್ ಟೈಮ್ ಮಾಡಿ ಬಡಿಸೋದಕ್ಕೆ ಅಂತ. ಇವನೊಬ್ಬ ಮಾತೆತ್ತಿದ್ರೆ ಏನಾದರೂ ಹೇಳ್ತಿರ್ತಾನೆ, ಚಾನ್ಸ್ಗೋಸ್ಕರ ಕಾಯ್ತಾ ಇರ್ತಾನೆ ಅಂತ ಶಾಂತಿ ಸೂರ್ಯನ್ಗೆ ಹೇಳ್ತಾಳೆ.
ಅಷ್ಟೊತ್ತಿಗೆ ಮೀನಾ ಕೂಡ ಸ್ವೀಟ್ ತೊಗೊಬಂದು ಎಲ್ರಿಗೂ ಕೊಡ್ತಾರೆ. ಇವತ್ತೇನು ನಮ್ಮ ಮನೇಲಿ ವಿಶೇಷ ಅಂತ ಎಲ್ಲರೂ ಆಶ್ಚರ್ಯದಿಂದ ಕೇಳ್ತಾ ಇರ್ತಾರೆ. ರಂಗನಾಥ್ ಹೇಳ್ತಾನೆ, ಮನೋಜ ಇವತ್ತು ನೀನು ಬ್ಲ್ಯಾಕ್ ಕಲರ್ ಶರ್ಟ್ ಹಾಕಿದೆಯಲ್ಲ, ಯೆಲ್ಲೋ ಕಲರ್ ಇದೆಯಲ್ಲ ಕೇಸರಿ ಬಾತು ತಿನ್ಬೋದೇನೋ ಅಂತ. ಇರಲಿ ಬಿಡಪ್ಪ, ದ್ರಾಕ್ಷಿ ಗೋಡಂಬಿ ಎಲ್ಲ ಫ್ರೈ ಆಗಿದೆಯಲ್ಲ, ಬ್ಲ್ಯಾಕ್ ಕಲರ್ ಇದೆಯಲ್ಲ, ಮ್ಯಾಚ್ ಆಗುತ್ತೆ ಅಂತ ಹೇಳಿ ಹೇಳ್ತಾನೆ. ಆದರೂ ಅಮ್ಮ ಇನ್ನೊಂಚೂರು ಫ್ರೈ ಆಗಿದ್ರೆ ಚೆನ್ನಾಗಿರ್ತಿತ್ತು, ಇರಲಿ ಇರಲಿ ಇದು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಮನೋಜ ತಿಂತಿರ್ತಾನೆ. ಅದಕ್ಕೆ ರವಿ ಹೇಳ್ತಾನೆ, ಅದೇ ಉಪ್ಪಿಟ್ಟ ಈರುಳ್ಳಿ ಥರ ಫ್ರೈ ಮಾಡಿ ಇಷ್ಟಿಷ್ಟು ಹಾಕೋಕ್ಕೆ ಅಂತ. ಅದಕ್ಕೆ ಶಾಂತಿ ಹೇಳ್ತಾಳೆ, ಏ ನಾನು ಹೇಳ್ತೀರಾ ನೀನು ಯಾಕೆ ಮಾಡಿದೆ ಇದನ್ನೆಲ್ಲ ಅಂತ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಇರಲಿ ಬಿಡೆ, ತಂಗಿ ಪಾಸಾಗಿರೋ ಖುಷಿಗೆ ಮಾಡಿದಾಳೆ ಅಂತ. ಅದಕ್ಕೆ ಶಾಂತಿ ಹೇಳ್ತಾಳೆ, ಯಾವಳೋ ತಂಗಿ ಪಾಸಾಗಿದ್ರೆ ನನ್ನ ಮನೆ ಸಕ್ಕರೆ ರವೆ ಎಲ್ಲ ಯಾಕೆ ಮಗ ಸ್ವೀಟ್ ಮಾಡಬೇಕು ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ ಬೇಜಾರು ಮಾಡಿಕೊಂಡು, ಅದೊಂದೇ ವಿಷಯಕ್ಕಲ್ಲ ಮಾವ, ಇನ್ನೂ ಒಂದು ವಿಷಯ ಇದೆ ಅಂತ ಹೇಳಿ. ಇನ್ನೊಂದು ವಿಷಯನ ಏನದು ಅಂತ ಎಲ್ಲರೂ ಕೇಳ್ತಾರೆ. ರೋಹಿಣಿಯವ್ರಿಗೋಸ್ಕರನೂ ಅಂತ ಮೀನಾ ಹೇಳ್ತಾಳೆ. ಇದಕ್ಕೆ ಶ್ರುತಿ ಕೇಳ್ತಾಳೆ, ರೋಹಿಣಿಯವ್ರಿಗೋಸ್ಕರನ ನೀವೇ ಕೇಳಿ ಮಾಡಿಸ್ಕೊಂಡ್ರ ರೋಹಿಣಿ ಅಂತ. ಅದಕ್ಕೆ ರೋಹಿಣಿ, ಇಲ್ಲ ಶ್ರುತಿ ನಾನು ಹೇಳಲಿಲ್ಲ, ಮೀನಾ ಅವರೇ ನಾನು ಅಂತ ಹೇಳಿದ್ರೆ ಯಾವ ಅರ್ಥದಲ್ಲಿ ಅಂತ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ನಿಮ್ಮ ಜೀವನದಲ್ಲೂ ಒಳ್ಳೆ ವಿಷಯ ನಡೆಯೋದ್ರಲ್ಲಿ ಇದೆಯಲ್ಲ ಅದಕ್ಕೆ ಅಂತ. ಮೀನಾ, ಈ ಡಬಾಕೋರನ್ ಮದುವೆ ಆದ ದಿನನೇ ಈ ಪೌಡ್ರಮ್ಮನ ಜೀವನದಲ್ಲಿರೋ ಎಲ್ಲ ಸಂತೋಷದ ಸುದ್ದಿನೂ ಎಂಡಾಗೋಗಿದೆ ಅಂತ ಸೂರ್ಯ ಹೇಳ್ತಾನೆ. ರಂಗನಾಥ್ ಹೇಳ್ತಾನೆ ಅದಕ್ಕೆ, ಸೂರ್ಯ ನೀನು ಸ್ವಲ್ಪ ಸುಮ್ಮನೆ ಇರು, ಅದೇನು ಹೇಳಮ್ಮ ರೋಹಿಣಿ ಅಂತ ಕೇಳ್ತಾನೆ. ಎಲ್ಲರೂ ಏನು ಅಂತ ಕೇಳ್ತಿರುವಾಗ ರೋಹಿಣಿ ಹೇಳ್ತಾಳೆ, ಅದೇನು ವಿಷಯ ಅಂತ ನನಗೂ ಗೊತ್ತಿಲ್ಲ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಯಾಕೆ ರೋಹಿಣಿ ಅವರೇ ಎಲ್ಲರಿಂದ ವಿಷಯ ಮುಚ್ಚಿಡ್ತಿದ್ದೀರಾ, ಎಲ್ರಿಗೂ ಹೇಳ್ಬೇಕಲ್ವಾ, ನೀವು ತಾಯಿ ಆಗ್ತಿದ್ದೀರಾ ಅಲ್ವಾ ಅಂತ ಹೇಳಿ. ಅದಕ್ಕೆ ಎಲ್ಲರೂ ಶಾಕ್ ಆಗ್ತಾರೆ. ಆಮೇಲೆ ಸೂರ್ಯ ಹೇಳ್ತಾನೆ, ನೀನು ಬರೀ ಮಾತಿನ ಮಲ್ಲ ಅಂದ್ಕೊಂಡಿದ್ದೆ, ನಿಜವಾಗ್ಲೂ ಸಾಧನೆ ಮಾಡಿಬಿಟ್ಟಿದ್ದೆ ಬಿಡು, ಅಜ್ಜಿ ಹೇಳ್ದಂಗೆ ಶೂರ ಆಗ್ಬಿಟ್ಟಲ್ಲೋ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ರೋಹಿಣಿಯವರೇ ಯಾಕಿನ್ನೂ ಮುಚ್ಚಿಡ್ತಿದ್ದೀರಾ ಹೇಳಿ ಅಂತ ಮೀನಾ ಹೇಳ್ತಾಳೆ. ಸೂರ್ಯನೂ ಹಾಗೆ ಹೇಳ್ತಾನೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅಯ್ಯೋ ಹಾಸ್ಪಿಟ್ಲಿಗೆ ದಿನ ಸಾವಿರಾರು ಜನ ಹೋಗ್ತಾರೆ, ಎಲ್ಲರೂ ಪ್ರೆಗ್ನೆಂಟೇ ಆಗಿರಬೇಕಾ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಶ್ರುತಿ ಕೇಳ್ತಾಳೆ, ಮೆಟರ್ನಿಟಿ ಹಾಸ್ಪಿಟ್ಲಿಗೆ ಹೋಗಿದ್ರಿ ಅಂದರೆ ಅದೇ ವಿಷಯ ತಾನೇ ಅಂತ ಶ್ರುತಿ ಕೇಳ್ತಾಳೆ. ಒಂದು ಜನರಲ್ ಚೆಕಪ್ ಮಾಡ್ಸೋಕೆ ಹೋಗಿದ್ದೆ ಅಷ್ಟೇ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಶಾಂತಿ, ಜನರಲ್ ಚೆಕಪ್ಪ ಯಾಕೆ ಅಂತ ಹೇಳ್ತಾಳೆ. ಮದುವೆ ಆಗಿ ಒಂದು ವರ್ಷ ಆದರೂ ಇನ್ನೂ ಏನೂ ಆಗಿರಲಿಲ್ವಲ್ಲ, ಅದಕ್ಕೋಸ್ಕರ ಹಾಸ್ಪಿಟ್ಲಿಗೆ ಚೆಕಪ್ ಮಾಡಿಸ್ಕೊಂಬರೋಣ ಅಂತ ಹೋಗಿದ್ದೆ ಅಂತ ರೋಹಿಣಿ ಹೇಳ್ತಾಳೆ. ಏನು ಮೀನವರೇ, ನಿಮ್ಮಿಂದ ಮನೆ ವಾತಾವರಣನೇ ಹಾಳಾಯಿತು, ಸರಿಯಾಗಿ ತಿಳ್ಕೊಂಡು ಮಾತಾಡಬೇಕಲ್ವ ಅಂತ ರೋಹಿಣಿ ಮೀನಾಗೂ ಬೈತಾಳೆ. ಶಾಂತಿನೂ ಹೇಳ್ತಾಳೆ, ಬೇರೆಯವ್ರ ವಿಷಯ ಕಟ್ಕೊಂಡು ನಿನಗೇನಾಗಬೇಕು, ಇವ್ರ ವಿಷಯದಲ್ಲಿ ನೀನು ಯಾಕೆ ತಲೆ ಹಾಕ್ತೀಯ ಅಂತ. ಅದಕ್ಕೆ ರಂಗನಾಥ್ ಹೇಳ್ತಾಳೆ, ಏನೋ ಹೋಗ್ಲಿ ಬಿಡು, ಆ ಮಗು ತಪ್ಪು ತಿಳ್ಕೊಂಡು ಈ ಥರ ಹೇಳ್ಬಿಟ್ಟಿದೆ ಅಷ್ಟೇ ಅಂತ. ಸೂರ್ಯನೂ ಹೇಳ್ತಾನೆ, ಹಾಗಾದರೆ ನೀವು ಯಾರ ವಿಷಯದಲ್ಲೂ ತಲೆನೇ ಹಾಕೋದಿಲ್ವಾ ಅಂತ. ಆಮೇಲೆ ರೋಹಿಣಿ ಮೀನನ ಹತ್ರ ಕೇಳ್ತಾಳೆ, ಇಷ್ಟಕ್ಕೂ ನಾನು ಹಾಸ್ಪಿಟ್ಲಿಗೆ ಹೋಗಿದ್ದ ವಿಷಯ ನಿಮ್ಗೆ ಹೇಗೆ ಗೊತ್ತಾಯಿತು ಅಂತ. ನನ್ನ ತಂಗಿ ಕನಕಂಗೆ ಅಲ್ಲೇ ಕೆಲಸ ಸಿಕ್ಕಿದೆ ಅಂತ ಹೇಳ್ತಾಳೆ. ಆಮೇಲೆ ರೋಹಿಣಿ ಕೋಪ ಮಾಡ್ಕೊಂಡು, ಎಲ್ಲಿ ಅವಳ ವಿಷಯ ಎಲ್ಲ ಗೊತ್ತಾಗ್ಬಿಡುತ್ತೋ ಅಂತ ಹೇಳಿ, ಇನ್ಮೇಲಿಂದ ಏನಾದರೂ ವಿಷಯ ತಿಳ್ಕೊಂಡು ಮಾತಾಡಿ, ಈ ರೀತಿ ಸುಮ್ಮ ಸುಮ್ಮನೆ ಏನೇನೋ ಹೇಳ್ಬಿಡಿ ಅಂತ ಕೋಪ ಮಾಡ್ಕೊಂಡು ರೂಮಿಗೆ ಹೊರಟ್ಬಿಡ್ತಾಳೆ. ಅದಕ್ಕೆ ಶಾಂತಿ, ಅಯ್ಯೋ ಊಟನೇ ಮಾಡಲಿಲ್ವಲ್ಲ ಅಂತ ಕರೀತಾಳೆ. ಅದಕ್ಕೆ ನನಗೆ ಬೇಡ ಅತ್ತೆ ಅಂತ ಹೇಳಿ ಅವಳು ರೂಮ್ಗೆ ಹೋಗ್ಬಿಡ್ತಾಳೆ. ಮನೋಜನು ಹಿಂದೆನೇ ಹೋಗ್ತಾನೆ.
ಆಮೇಲೆ ಮನೋಜ ಹೇಳ್ತಾನೆ ರೋಹಿಣಿಗೆ, ಅವಳು ನಿನ್ನ ಮೇಲೆ ಇನ್ಮೇಲಿಂದ ನಿನ್ನ ವಿಷಯಕ್ಕೆ ಬರಲ್ಲ ಬಿಡು ಅಂತ. ರೋಹಿಣಿ ಹೇಳ್ತಾಳೆ, ಆದರೂ ಅವಳು ಹೇಳಿದ ನಿಜ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಮನೋಜ ಕೇಳ್ತಾನೆ, ಯಾವ ವಿಷಯ ಅಂತ ಹೇಳಿ. ಅದೇ ನಾನು ಪ್ರೆಗ್ನೆಂಟ್ ಅನ್ನೋ ವಿಷಯ, ನನಗೆ ಇತ್ತೀಚೆಗೆ ಅದೇ ರೀತಿ ಕನಸು ಬೀಳ್ತಿದೆ, ನಿಮ್ಗೇನು ಆ ಥರ ಆಸೆ ಇಲ್ವಾ ಅಂತ ಕೇಳಿದಾಗ ಮನೋಜ ಹೇಳ್ತಾನೆ, ನನಗೆ ಬರೀ ದುಡ್ಡು, ಕಾರು, ಶ್ರೀಮಂತಿಕೆ ಈ ಥರನೇ ನನ್ನ ಕನಸು ಬೀಳುತ್ತೆ ಅಂತ ಹೇಳಿ. ನಿಮಗೆ ಮಗು ಮೇಲೆ ಆಸೆನೇ ಇಲ್ವಾ ಅಂತ ರೋಹಿಣಿ ಮನೋಜನ ಕೇಳಿದಾಗ ಮನೋಜ ಹೇಳ್ತಾನೆ, ಆ ಥರ ಏನಿಲ್ಲಪ್ಪ ಯಾ ಅಂತ ಹೇಳ್ತಾನೆ. ಅದಕ್ಕೆ ಯಾಕೆ ಅಂತ ಕೇಳಿದಾಗ, ನನಗೆ ನಮ್ಮ ಅಪ್ಪ ಅಮ್ಮ ನನಗೆ ಕೊಟ್ಟಿರೋ ಕಷ್ಟ ನಾನು ನನ್ನ ಮಗು ಕೊಡೋಕ್ಕೆ ಇಷ್ಟಪಡಲ್ಲ, ಅದಕ್ಕೆ ಒಳ್ಳೆ ಜೀವನ ಕೊಡಿಸ್ಬೇಕು ಅಂತ ನನಗಿಷ್ಟ, ಅದಕ್ಕೆ ಯಾವುದೇ ರೀತಿ ಕೊರತೆ ಬರದೇ ಇರೋ ಥರ ಬೆಳೆಸ್ಬೇಕು ಆ ಥರ ಅಂತ ಹೇಳ್ತಾ ಇರ್ತಾನೆ. ಸರಿ ಬಿಡಿ, ನಾನು ಹಾಸ್ಪಿಟ್ಲಿಗೆ ಹೋಗಿದ್ದಿದ್ದು ಯಾಕೆ ಗೊತ್ತಾ ಅಂತ ರೋಹಿಣಿ ಕೇಳ್ತಾಳೆ. ಯಾಕೆ ಅಂತ ಹೇಳಿದರೆ, ಏನಾದರೂ ಪ್ರಾಬ್ಲಮ್ ಇದೆಯಾ, ಮಗೋದಕ್ಕೆ ಏನು ತೊಂದರೆ ಇಲ್ವಾ ಅಂತ ಚೆಕ್ ಮಾಡಿಸೋದಕ್ಕೆ ಹೋಗಿದ್ದೆ, ಡಾಕ್ಟ್ರ್ ಹೇಳಿದ್ರು ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ, ನೀವೊಂದು ಸಲ ಚೆಕ್ ಮಾಡಿಸಿದ್ರೆ ಅಂತ ಹೇಳ್ತಾಳೆ. ಅದಕ್ಕೆ ಮನೋಜ ಕೋಪ ಮಾಡಿಕೊಂಡು ಅವಳನ್ನ ಹಿಂದೆ ಮುಂದಕ್ಕೆ ತಳ್ಳಿಬಿಡ್ತಾನೆ. ಯಾಕೆ ಮನೋಜ್ ಈ ರೀತಿ ಮಾತಾಡ್ತಿದ್ದೀರಲ್ಲ ಅಂತ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಏನೋ ಪ್ರಾಬ್ಲಮ್ ಇದೆಯಾ, ಅದಕ್ಕೋಸ್ಕರ ನೀವು ಹಿಂಗೆ ಆಡ್ತಾ ಇದ್ದೀರಾ, ನಿಮ್ಮ ತಂದೆ ಆಗೋ ಅರ್ಹತೆನೇ ಇಲ್ಲ ಅಂತ ಹೇಳೋಕೆ ಹೋಗ್ತಾಳೆ. ಅಷ್ಟರಲ್ಲಿ ಮನೋಜ ರೋಹಿಣಿ ಮೇಲೆ ಕೈ ಮಾಡೋಕ್ಕೆ ಕೈ ಎತ್ಬಿಡ್ತಾನೆ. ಏನು ಕೊಂಡು ಹೊಡಿತೀರಾ ಮನೋಜ್, ಚೆಕಪ್ ಮಾಡಿಸೋದ್ರಲ್ಲಿ ಏನು ತಪ್ಪಿದೆ, ಚೆಕಪ್ ಮಾಡಿಸೋದ್ರಿಂದ ಓಹೋಹೋ ಲಿವಿಂಗ್ ಟುಗೆದರಲ್ಲಿ ಇದ್ರಲ್ಲ ಅವಾಗ ಗೊತ್ತಿತ್ತ ಇದೆಲ್ಲ ಅಂತ ರೋಹಿಣಿ ಮನೋಜನ ಪ್ರಶ್ನೆ ಮಾಡ್ತಾಳೆ. ಅದಕ್ಕೆ ಮುಂದಿನ ಭಾಗದಲ್ಲಿ ಮನೋಜ ಏನು ಹೇಳ್ತಾನೆ ಅಂತಂದರೆ, ಓಹ್ ನೀನು ಮದುವೆ ಆದಾಗಿಂದ ಏನು ಅಂತ ನನಗೆ ಗೊತ್ತು, ಅದಕ್ಕೆ ಮುಂಚೆ ನೀನು ಯಾರ ಜೊತೆನಾದರೂ ಇದ್ದೇನೋ ಅಂತ ಹೇಳೋದಕ್ಕೆ ಹೋಗ್ತಾನೆ. ಅಷ್ಟರಲ್ಲಿ ರೋಹಿಣಿ ಹೋಗಿ ಮನೋಜನ ಕುತ್ತಿಗೆ ಪಟ್ಟಿ ಹಿಡ್ಕೊಂಡ್ಬಿಡ್ತಾಳೆ. ಆಮೇಲೆ ಮನೋಜ ಸೂರ್ಯನ್ಗೆ ಹೇಳ್ತಾನೆ, ಏನು ರೂಮ್ ಕಟ್ತಾ ಇದ್ದೀನಿ ಅಂತ ಒಂದು ಬೋಲ್ಡ್ ಹಾಕಿ ಗೇಟ್ ಮುಂದೆ ಹಾಕ್ಬಿಡು ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹಿಂಗೆ 22 ಲಕ್ಷ ಕೊಡ್ತೀನಿ ಅಂತ ನಮ್ಮ ತಲೆ ಎಲ್ಲ ನುಣ್ಣಗೆ ಬೋಳ್ಸ್ಬಿಟ್ಟಲ್ಲ ಆ ರೀತಿನಾ ಅಂತ. ಯಾವ 22 ಲಕ್ಷ, ನಾನು ಕೊಡಬೇಕಾಗಿರೋದು 18 ಲಕ್ಷ ಅಷ್ಟೇ ಅಂತ ಮನೋಜ ಹೇಳ್ತಾನೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅನ್ನೋದನ್ನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದು ಇವತ್ತಿನ ಸಂಚಿಕೆಯ ವಿಡಿಯೋ ಆಗಿರುತ್ತೆ. ನಮ್ಮ ಚಾನಲ್ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಇದೇ ರೀತಿ ಹೆಚ್ಚು ವೀಡಿಯೋಸ್ಗಳು ವಿಡಿಯೋ ಹಾಕಿದ ತಕ್ಷಣ ನೀವು ನೋಡಬೇಕು ಅನ್ನೋದಾದರೆ, ನೋಟಿಫಿಕೇಷನ್ ಬರಬೇಕು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಅಪ್ಲೋಡ್ ಆದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಟಿವಿಗೂ ಮುಂಚೆ ನೀವು ಇಲ್ಲಿ ಸೀರಿಯಲ್ ಅಪ್ಡೇಟ್ಸ್ನ ತಿಳ್ಕೊಬೋದು. ಇದು ಇವತ್ತಿನ ಸಂಚಿಕೆ, ಇವತ್ತು ರಾತ್ರಿ ನಿಮಗೆ ಟಿವಿಲಿ ಬರುವಂಥ ಸಂಚಿಕೆ ಇದು.